ಮಾದಿಗ ಸಮಾಜದಿಂದ ಮಾದಾರ ಚನ್ನಯ್ಯ ಜಯಂತಿ ಅಂಗವಾಗಿ ನಗರದ ಸಿದ್ದೇಶ್ವರ ಪ್ಯಾಲೇಸ್ನಲ್ಲಿ ಜನಜಾಗೃತಿ ಸಮಾವೇಶ ಹಾಗೂ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ. ಮಾದಿಗ ಸಮಾಜ ಶಿಕ್ಷಣ ಹಾಗೂ ಸಂಘಟನೆಯಿಲ್ಲದೆ ಸಮಾಜದಲ್ಲಿ ಹಿಂದುಳಿದಿದೆ ಎಂದು ಕೋಡಿಹಳ್ಳಿ ಶ್ರೀ ಆದಿಜಾಂಬವ ಬೃಹನ್ಮಠದ ಷಡಕ್ಷರಮುನಿ ದೇಶೀಕೇಂದ್ರ ಸ್ವಾಮಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕು ಮಾದಿಗ ಸಮಾಜದಿಂದ ಮಾದಾರ ಚನ್ನಯ್ಯ ಜಯಂತಿ ಅಂಗವಾಗಿ ನಗರದ ಸಿದ್ದೇಶ್ವರ ಪ್ಯಾಲೇಸ್ನಲ್ಲಿ ಜನಜಾಗೃತಿ ಸಮಾವೇಶ ಹಾಗೂ ಸರಳ ಸಾಮೂಹಿಕ ವಿವಾಹ ಮಹೋತ್ಸವದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಶಿಕ್ಷಣ ಮತ್ತು ಸಂಘಟನೆಯನ್ನು ಅಪ್ಪಿಕೊಳ್ಳುವ ಮೂಲಕ ಮಾದಿಗ ಸಮಾಜದವರು ಮುಖ್ಯವಾಹಿನಿಗೆ ಬರಲು ಸಾಧ್ಯ. ಇದೇ ವೇಳೆ ಶಾಸಕ ಬಿಪಿ ಹರೀಶ್ ಮಾತನಾಡಿ, ಉಚಿತ ಶಿಕ್ಷಣ, ಹಾಸ್ಟೆಲ್, ವಿದ್ಯಾರ್ಥಿ ವೇತನದ ಜೊತೆಗೆ ಸರ್ಕಾರಗಳಿಂದ ಹತ್ತಾರು ಸೌಲಭ್ಯಗಳನ್ನು ರೂಪಿಸಿದ್ದು, ಅವುಗಳನ್ನು ಉಪಯೋಗಿಸಿಕೊಂಡು ಮಾದಿಗ ಸಮಾಜದವರು ಅಭಿವೃದ್ಧಿ ಹೊಂದುವ ಕೆಲಸ ಆಗಬೇಕು ಎಂದರು. ಮಾದಿಗ ಸಮಾಜದವರ ಅಭಿವೃದ್ಧಿಗೆ ಸರ್ಕಾರ ಮೀಸಲಿಟ್ಟಿರುವ ಅನುದಾನದ ಪೂರ್ಣ ಬಳಕೆಯಾದಾಗ ಸಮಾಜದ ಅಭಿವೃದ್ಧಿ ಸಾಧ್ಯ. ಆದರೆ ಅನುದಾನಗಳು ಉಳಿದು ಬೇರೆ ಕಡೆಗೆ ವರ್ಗಾವಣೆಯಾಗುವ ಪರಿಸ್ಥಿತಿ ನಡೆಯುತ್ತಿದೆ ಎಂದರು. ಸಮಾರಂಭದಲ್ಲಿ ನಾಲ್ಕು ಜೋಡಿ ನವ ವಿವಾಹಿತರು ದಾಂಪತ್ಯ ಜೀವನಕ್ಕೆ ಪ್ರವೇಶಿಸಿದರು. ತಾಲೂಕು ಮಾದಿಗ ಸಮಾಜದ ಅಧ್ಯಕ್ಷ ಎಂಎಸ್ ಆನಂದಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ಆರೋಗ್ಯ ಮಾತೆ ಬಸಲಿಕಾ ಚರ್ಚ್ನ ಫಾದರ್ ಜಾರ್ಜ್, ಸಂಸದ ಜಿಎಂ ಸಿದ್ದೇಶ್ವರ್, ಜಿಪಂ ಮಾಜಿ ಅಧ್ಯಕ್ಷ ಎಸ್ಎಂ ವೀರೇಶ್ ಹನಗವಾಡಿ, ಮಾಜಿ ಶಾಸಕ ಎಸ್ ರಾಮಪ್ಪ, ಎಸ್ಎಸ್ ಕೇರ್ ಟ್ರಸ್ಟ್ನ ಪ್ರಭಾ ಮಲ್ಲಿಕಾರ್ಜುನ್, ಕಾಂಗ್ರೆಸ್ ಮುಖಂಡ ನಂದಿಗಾವಿ ಶ್ರೀನಿವಾಸ್, ಸಮಾಜದ ಗೌರವ ಅಧ್ಯಕ್ಷ ಎಲ್ಬಿ ಹನುಮಂತಪ್ಪ, ಕಾರ್ಯದರ್ಶಿ ಎಚ್ ಶಿವಪ್ಪ, ಸಿಎನ್ ಉಲ್ಗೇಶ್, ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ರುದ್ರಮುನಿ, ಚಂದ್ರಶೇಖರ್ ಪೂಜಾರ್, ಪರಶುರಾಮ್, ರಾಜನಹಳ್ಳಿ ಎಕೆ ನಾಗೇಂದ್ರಪ್ಪ, ಕುಂಬಳೂರು ಹನುಮಂತಪ್ಪ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಕೆ ಭೂಮೇಶ್, ಶಿಕ್ಷಕರಾದ ದಾವಣಗೆರೆ ನಾಗರಾಜ್, ಮಂಜಪ್ಪ ಬಾನುವಳ್ಳಿ, ಪ್ರಕಾಶ್ ಕೊಕ್ಕನೂರು ಬಸವರಾಜ್, ಉಷಾ ಬಸವರಾಜ್, ಎಂಬಿ ಧರ್ಮದತ್ ಮುಂತಾದವರು ಉಪಸ್ಥಿತರಿದ್ದರು.
ನವ ವಧುವರರೇ, ಯಾರು ಹೇಳೋದು ಬೇಡ, ಕೇಳೋದು ಬೇಡ, ನಮ್ಮ ಸಮಾಜ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಒಂದು ನಮ್ಮ ಮನಸ್ಸಲ್ಲಿ ಬಂದರೆ ಅದೇ ಒಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸಿದ್ದೀನಿ. ಏನೋ ಖರ್ಚಿಗೆ ಬೇಕಾದಾಗ, ಸ್ಕೂಲ್ ಫೀಸ್ ಬೇಕಾದಾಗ ಅಪ ಅಂತಾರಷ್ಟೇ, ಇನ್ನು ಉಳಿದಿದ್ದೆಲ್ಲ ಮಾತು ಕೇಳೋದು ಅಮ್ಮಂದ್ರ ಮಾತೇ ಕೇಳೋದು. ಹಾಗಾಗಿ ನೀವು ನೀವು ತಾಯಂದರು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ.
ಯಾರು ಹೇಳೋದು ಬೇಡ, ಕೇಳೋದು ಬೇಡ, ನಿಮ್ಮ ಮನೆತನ ಅಭಿವೃದ್ಧಿ ಆಗ್ತದೆ, ಸಮಾಜ ಅಭಿವೃದ್ಧಿ ಆಗ್ತದೆ, ಸಮಾಜ ಅಭಿವೃದ್ಧಿ ಆದಾಗ ದೇಶ ಅಭಿವೃದ್ಧಿ ಆಗ್ತದೆ. ನಮ್ಮ ಅಪ್ಪ ಅಮ್ಮ ಅಜ್ಜಿ ಮಾಡಿದ ಕೆಲಸ ಮಾಡೋದು ಬೇಡ, ಇನ್ನು ಮುಂದೆ ನೀನು ಓದಿ ಒಳ್ಳೆ ಅಧಿಕಾರಿ ಆಗು ಅಂತೇಳಿ ಆ ಮಕ್ಕಳ ಮನಸ್ಸಿನಲ್ಲಿ ನೀವು ತುಂಬುತ್ತಾ ತುಂಬುತ್ತಾ ಬಂದರೆ ಅವನು ಅವ್ರಿಗೆ ಓದಬೇಕು ಅನ್ಸ್ತಕ್ಕಂಥದ್ದು ಬರ್ತದೆ. ಇವತ್ತು ಅನೇಕ ಸವಲತ್ತು ಸರ್ಕಾರ ಕೊಟ್ಟಿದೆ.
ಇವತ್ತು ಸಾಮೂಹಿಕ ಮದುವೆಗಳನ್ನ ಮಾಡೋದ್ರ ಮೂಲಕ ಈ ಸಮಾಜವನ್ನ ಆರ್ಥಿಕವಾಗಿ ಸದೃಢಗೊಳಿಸೋದಕ್ಕೆ ಸಾಧ್ಯ ಅನ್ನುವಂತ ವಿಚಾರವನ್ನ ಮನಗಂಡು ಇವತ್ತು ಈ ಸಮಾಜದ ಎಲ್ಲ ಹಿರಿಯರು, ಸಮಾಜದ ಮುಖಂಡರು ಸೇರಿ ಒಂದೊಂದು ಕುಟುಂಬ ಇವತ್ತು ಮೂರ್ನಾಲ್ಕು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಸಾಲದ ಕೂಪಕ್ಕೆ ಬಲಿಯಾಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರನ್ನ ಇಡೀ ತಾಲೂಕಿನಾದ್ಯಂತ ಎಲ್ಲರನ್ನ ಹೋಗಿ ಜಾಗೃತಿ ಮೂಡಿಸೋದ್ರ ಮೂಲಕ ಇಂಥ ಒಂದು ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಅಭಿನಂದನಾರ್ಹವಾದಂತ ಒಂದು ವಿಚಾರ.
ಇದೀಗ ತಾನೇ ಆಗಮಿಸಿದ ಪೂಜ್ಯ ಶ್ರೀ ಫಾದರ್ ಜಾರ್ಜ್ ಕೆ ಎ, ಪ್ರಧಾನ ಗುರುಗಳು, ಆರೋಗ್ಯ ಮಾತೆಯ ಬಸಿಲಿಕಾ ಪುಣ್ಯಕ್ಷೇತ್ರ ಹರಿಹರ ಅಂತ ವಂದನೆಗಳನ್ನ ನಾನು ಸರ್ವರ ಸಮ್ಮುಖದಲ್ಲಿ ಸಲ್ಲಿಸ್ತಾ ಇದ್ದೇನೆ. ತುಂಬಾ ಹೊತ್ತು ಬಹಳ ನಿರರ್ಗಳವಾಗಿ ಶಕ್ತಿ ಶಿಕ್ಷಣ, ಅದು ಇಂಥ ಶಾಲೆ ಅಂತ ಶಾಲೆ ಅಂತ ಭೇದವಿಲ್ಲದೆ ಮನಸ್ಸು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.